ಶಿವಮೊಗ್ಗದ ಭದ್ರಾವತಿ ಶಾಸಕರ ಮಗನ ಅಂಧಾ ದರ್ಬಾರ್ ನಡೆಸ್ತಾ ಇದ್ದಾನೆ. ಮರಳು ದಂಧೆ ತಡೆಯೋದಕ್ಕೆ ಹೋದ ಮಹಿಳಾ ಅಧಿಕಾರಿ ಜ್ಯೋತಿ ಮೇಲೆ ಶಾಸಕನ ಮಗ ಬಸವೇಶ್ ದರ್ಪ ಮೆರೆದಿದ್ದಾನೆ. ಬಾಯಿಗೆ ಬಂದಂತೆ ಅವಾಚ್ಯ ಶಬ್ದಗಳಿಂದ ಮಹಿಳಾ ಅಧಿಕಾರಿಗೆ ನಿಂದಿಸಿದ್ದಾನೆ. ಶಾಸಕರ ಪುತ್ರನ ಬೆದರಿಕೆ ಕಾರಣ ಅಧಿಕಾರಿ ಜ್ಯೋತಿ ದಾಳಿ ನಿಲ್ಲಿಸಿದ್ದಾರೆ. ಘಟನೆಯ ಬಗ್ಗೆ ಹಿರಿಯ ಅಧಿಕಾರಿ ಪಿಕೆ ನಾಯ್ಕೆ ವಿವರಣೆ ನೀಡಿ ದೂರು ದಾಖಲಿಸಲು ಮುಂದಾದರೂ ಕೂಡ ಮಹಿಳಾ ಅಧಿಕಾರಿಗೆ ಹಿರಿಯರು ಅನುಮತಿ ನೀಡಿಲ್ಲ. ಇದರ ಮಧ್ಯೆ ದಾಳಿ ನಡೆಸಿ ಹಿಂತಿರುಗ್ತಾ ಇದ್ದ ಅಧಿಕಾರಿ ಜ್ಯೋತಿ ವಿರುದ್ಧವೇ ಜಾತಿ ನಿಂದನೆ ಪ್ರಕರಣ ದಾಖಲಿಸಿ ಬೆದರಿಸೋದಕ್ಕೆ ಬಸವೇಶ್ ಯತ್ನಿಸಿದ್ದಾನೆ. ಶಿವಮೊಗ್ಗದ ಭದ್ರಾವತಿಯಲ್ಲಿ ಅಪ್ಪನ ಹೆಸರಿನಲ್ಲಿ ಮಗನ ಆಟ ಕೇಳೋರಿಲ್ಲ ಎಂಬಂತಾಗಿದೆ. ಮಹಿಳಾ ಅಧಿಕಾರಿಗೆ ಅವಾಚ್ಯ ಪದಗಳಿಂದ ನಿಂದಿಸಿದ ಶಾಸಕ ಸಂಗಮೇಶ್ ಪುತ್ರನ ವಿರುದ್ಧ ಬಿಜೆಪಿ ಆಕ್ರೋಶ ವ್ಯಕ್ತಪಡಿಸಿದೆ. ಇದು ಕಾಂಗ್ರೆಸ್ ಸರ್ಕಾರದ ಮಹಿಳಾ ವಿರೋಧಿ ನೀತಿಯಾಗಿದೆ. ಮಹಿಳೆಯರಿಗೆ, ಮಹಿಳಾ ಅಧಿಕಾರಿಗಳಿಗೆ ಗೌರವವಿಲ್ಲ. ಶಾಸಕ ಸಂಗಮೇಶ್ ಪುತ್ರನ ಭಾಷೆ ಅತ್ಯಂತ ಖಂಡನೀಯ. ಮಹಿಳಾ ಅಧಿಕಾರಿಗಳಿಗೆ ನಿಂದಿಸೋದು ಕಾಂಗ್ರೆಸ್ ಸಂಸ್ಕೃತಿಯಾಗಿದೆ. ಶಾಸಕರ ಪುತ್ರ ಬಸವೇಶ್ ಬಂಧಿಸಿ ಗಡಿಪಾರು ಮಾಡುವಂತೆ ಟ್ವಿಟ್ಟರ್ನಲ್ಲಿ ಬಿಜೆಪಿ ಆಗ್ರಹಿಸಿದೆ. ಮಹಿಳಾ ಅಧಿಕಾರಿಗೆ ಅವಾಚ್ಯ ಪದಗಳಿಂದ ನಿಂದಿಸಿದ ಪುತ್ರನ ನಡೆಯನ್ನ ಭದ್ರಾವತಿ ಶಾಸಕ ಸಂಗಮೇಶ್ ಸಮರ್ಥಿಸಿಕೊಂಡಿದ್ದಾರೆ. ಆಡಿಯೋದಲ್ಲಿ ಮಾತನಾಡಿರೋದು ನನ್ನ ಮಗ ಅಲ್ಲ, ನನ್ನ ಮಗನ ಬಳಿ ಮಾತನಾಡಿದೆ, ಅದು ನಾನಲ್ಲ ಅಂತ ಹೇಳಿದ್ದಾರೆ. ಮಹಿಳಾ ಅಧಿಕಾರಿ ಮಧ್ಯರಾತ್ರಿ ಹಣ ಕೇಳೋದಕ್ಕೆ ಹೋಗಿದ್ದಾರೆ. ಮಧ್ಯರಾತ್ರಿ ಮಹಿಳಾ ಅಧಿಕಾರಿ ಹೋಗಿದ್ದು ಯಾಕೆ? ಬೆಳಗ್ಗೆ ಸಮಯದಲ್ಲಿ ಅಧಿಕಾರಿ ಹೋಗಬಹುದಿತ್ತು. ಈ ಪ್ರಕರಣದಲ್ಲಿ ನನ್ನ ಮಗನದ್ದು ತಪ್ಪಿಲ್ಲ, ಮಹಿಳಾ ಅಧಿಕಾರಿ ಮಾಡಿದ್ದೇ ತಪ್ಪು ಅಂತ ಮಗನ ನಡೆಯನ್ನ ಶಾಸಕ ಬಿಕೆ ಸಂಗಮೇಶ್ ಸಮರ್ಥಿಸಿಕೊಂಡಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.